ಈಗ ಮೂರ್ ತನಿಖಾ ತಂಡ ನಡೀತಾ ಇದೆ. ಪರಮೇಶ್ವರ್ ಒಂದು ತನಿಖಾ ತಂಡ, ಸಿಬಿಐ ಒಂದು ತನಿಖಾ ತಂಡ, ಇಡಿ ಒಂದು ತನಿಖಾ ತಂಡ, ಎಲ್ಲರದು ಒಂದು ನಡೀತಾ ಇದೆ, ನಡೀಲಿ. ಆದ್ರೆ ಒಪ್ಕೊಂಡ್ರಲ್ಲ, ನನ್ನ ಪ್ರಶ್ನೆ ಅದು ಇದು ಯಾಕೆ ಅಂತ ಹೇಳಿದ್ರೆ, ಕಳ್ತನ ಆಗ್ತತೆ ಪರಮೇಶ್ವರ್ ಅವರೇ, ನಿಮ್ಗೆ ಹೇಳ್ಬೇಕು, ಬೇರೆಯವ್ರಿಗೆ ಅರ್ಥ ಆಗಲ್ಲ ಅನ್ಸ್ತದೆ. ನೀವು ಹೋಮ್ ಮಿನಿಸ್ಟ್ರು. ಯಾರ್ದೋ ಮನೆಯನ್ನ ಕಳ್ತನ ಮಾಡ್ತಾನೆ, ಅಲ್ಲಿಂದ ಒಂದು ಐವತ್ತು ಕೋಟಿ ದುಡ್ಡನ್ನ ಕಳ್ತನ ಮಾಡಿ ತಗೊಂಡೋಗ್ತಾರೆ. ಒಂದ್ ನಾಲ್ಕು ಜನ, ಇದರಲ್ಲೂ ಐದು ಜನ ಇದ್ದಾರೆ, ನಿಮ್ಮ ಐದು ಜನ ತಗೊಂಡೋಗಿ ಒಂದ್ ಮನೇಲಿ ಇಟ್ಕೊಂತಾರೆ ಅಂತ ಇಟ್ಕೊಳ್ಳಿ. ಕಳ್ತನ ಆಗೋಗಿದೆ. ಮನೆಯಲ್ಲಿ ಇಟ್ಕೊಂಡಾಗ ಪೊಲೀಸರು ಹೋಗಿ ಸೀಸ್ ಮಾಡ್ತಾರೆ ಹಣನ. ಅಷ್ಟೊತ್ತಿಗೆ ಸ್ವಲ್ಪ ಆಚೆ ಹೋಗ್ಬಿಟ್ಟಿರುತ್ತೆ ಬಿಡಿ. ನಿಮ್ ಪೊಲೀಸರು ಎಫ್ ಐ ಆರ್ ಹೆಂಗ್ ಹಾಕ್ತಾರೆ, ಏನಾಗ್ತಾರೆ? ಐವತ್ತು ಕೋಟಿ ಅಂತ ಎಫ್ ಐ ಆರ್ ಹಾಕ್ತಾರೆ, ಐವತ್ತು ಕೋಟಿ ಅಂತ ಎಫ್ ಐ ಆರ್ ಹಾಕ್ತಾರೆ. ಅಲ್ಲಿ ಇದ್ದಿದ್ದ ದುಡ್ಡು ಅಲ್ಲಿ ಇಪ್ಪತ್ತೇ ಕೋಟಿ ಉಳಿದಿರ್ಲಿ, ಎಷ್ಟೇ ಆಚೆ ಹೋಗಿರೋದಲ್ಲ, ಎಷ್ಟು ಕಳ್ತನ ಆಯ್ತು ಅದ್ರ ಮೇಲೆ ಎಫ್ ಐ ಆರ್ ಹಾಕೋದು. ನಾನು ಈ ಕಳ್ತನ ಪದ ಯಾಕೆ ಉಪಯೋಗ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ Vasant Nagar bank original bank, Union Bank ಎರಡೂ ಅದೇ. ಎಂ ಜಿ ರೋಡ್ ಅದು ಡೂಪ್ಲಿಕೇಟ್. ಸರ್ಕಾರದ ಆದೇಶ ಇದೆ, ಎರಡೆರಡು ಖಾತೆ ಮಾಡಬಾರ್ದು ಅಂತ ನಾನು ನಿನ್ನೆ ತಮಗೂ ಕಳಿಸಿದ್ದೀನಿ, ಸರ್ಕ್ಯುಲರ್ ಕೊಟ್ಟಿದ್ದೀನಿ ನಾನು. ಮಾಡಬಾರ್ದು, ಸರ್ಕಾರದ ಆದೇಶ ಅಂದ್ರೆ ವೈಲೇಷನ್ ಅಲ್ಲ, ವೈಲೇಷನ್ ಆಗಿ ತಪ್ಪು ಮಾಡಿದ್ಮೇಲೆ ಅದು ಅಕ್ರಮ ಖಾತೆ, ಅದು ಎಂ ಜಿ ರೋಡ್ ಅಲ್ಲಿ ಇರೋದು. ಮತ್ತೆ ಈ ಕದ್ದಣನ ನೀವು ಎಂ ಜಿ ರೋಡಿಗೆ ಟ್ರಾನ್ಸ್ಫರ್ ಆಗೈತೆ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲ ಅದು ಎಂಬತ್ತೊಂಬತ್ತು ಅಂದ್ರೆ ಯಾರು ಒಪ್ತಾರೆ ಇದು? ಈಗೆಲ್ಲ ಎಫ್ ಐ ಆರ್ ಅಲ್ಲಿ ಆಗಿರೋದು ನೂರ ಎಂಬತ್ತ ಏಳು ಕೋಟಿ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇದು ನೂರ ಎಂಬತ್ತೇಳು ಕೋಟಿ ಹಗರಣ, ಕಳ್ತನ ಔಟ್ ಇದೆ. ಅದನ್ನ ಒಂದು ಬ್ಯಾಂಕಲ್ಲಿ ಕಳ್ಳರೆಲ್ಲ ಸೇರಿ ಒಂದು ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಇನ್ ಸ್ವಲ್ಪ ಹೊತ್ತು ಇವನೇನಾದ್ರೂ ಸತ್ತಿಲ್ಲ ಅಂದಿದ್ರೆ ಅದನ್ನು ಪರ ಪಟ ಪಟ ಕಟ ಕಟ ಅಂತ ಹೊರಟೋಗ್ಬಿಟ್ಟಿರೋದು ತೆಲಂಗಾಣಕ್ಕೆ, ಹೊರಟೋಗ್ಬಿಡೋದು ಹೊರಟೋಗ್ಬಿಡೋದು ಸತ್ತೋಟ ಪಾಪ. ಆ ಇವರು ಅಮಾಯಕ ಸತ್ತೋದ ಚಂದ್ರಶೇಖರನು, ನಿಮ್ ಭಾಷೆಯಲ್ಲಿ ಪಾಪದವನು ಸತ್ತೋದ. ಅವನು ಸತ್ತಿಲ್ಲ ಅಂದ್ರೆ ಅದನ್ನು ಟ್ರಾನ್ಸ್ಫರ್ ಆಗ್ಬಿಡೋದಲ್ಲ. ಅದಕ್ಕೆ ಇದು ನಾನು ಮುಖ್ಯಮಂತ್ರಿಗಳ ನನ್ನ ರಿಪ್ಲೈ ಮಾಧ್ಯಮದಲ್ಲೂ ನಾನು ನೋಡಿದ್ದೀನಿ, ಅದು ಬಂತು, ಅದು ಕ್ಲಾರಿಫಿಕೇಶನ್ ಕೊಡು ಹೇಳಿದ್ದೀನಿ. ಇದು ಪಕ್ಕಾ ನೂರ ಎಂಬತ್ತೇಳು ಕೋಟಿನೇ ಕದ್ದು ಇನ್ನೊಂದ್ ಕಡೆ ಇಟ್ಟ ಮೇಲೆ ಅದು ಪರರಣ ಇದ್ದಂಗೆ. ಇದು ಬಹಳ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.